ಆತ್ಮೀಯ ಮುಳವಾಡ ಗ್ರಾಮದ ಜೋಡೆತ್ತಿನ ಎಲ್ಲ ರೈತ ಬಾಂಧವರಿಗೆ ಈ ನಂದಿ ಸೇನೆ ಹಾಗೂ ನಂದಿ ಕೂಗು ಅಭಿಯಾನದ ವತಿಯಿಂದ ತಮಗೆ ತಿಳಿಸುವುದೇನೆಂದರೆ, ದಿನಾಂಕ 19-1-2026 ಸೋಮವಾರದಂದು ಮುಳವಾಡ ಗ್ರಾಮದ ಶಿವರಾಯ ಶಾಲೆಯ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನಾವು ರೈತರಿಗೋಸ್ಕರ ಆ ವೇದಿಕೆಯ ಕೆಲವು ಹೊತ್ತನ್ನ ಮೀಸಲಿಟ್ಟಿರುವುದರಿಂದ ಆ ಕಾರ್ಯಕ್ರಮಕ್ಕೆ ಖ್ಯಾತ ವಾಗ್ಮಿಗಳು ಹಾಗೂ ರೈತಪರ ಹೋರಾಟಗಾರರು, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಮುಖಂಡರಾಗಿರ್ತಕ್ಕಂತಹ ಶ್ರೀಯುತ ಶಶಿಕಾಂತ್ ಗುರೂಜಿಯವರು ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಲು ಆಗಮಿಸಲು ಇದ್ದಾರೆ. ಆದ ಕಾರಣ ಅವತ್ತಿನ ದಿನ ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಜೋಡೆತ್ತು ಕಟ್ಟಿರ್ತಕ್ಕಂತಹ ಎಲ್ಲ ರೈತ ಬಾಂಧವರನ್ನ ಒಗ್ಗೂಡಿಸಿ ಈ ಮುಖಾಂತರ ಆ ವೇದಿಕೆ ಮೇಲೆ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದು, ಈ ವೇದಿಕೆ ಮುಖಾಂತರ ನಮ್ಮ ಜೋಡೆತ್ತು ಕಟ್ಟಿರ್ತಕ್ಕಂತಹ ರೈತರಿಗೆ ಆ ಜೋಡೆತ್ತಿನ ಲಾಲನೆ ಪಾಲನೆ ಮಾಡೋದಕ್ಕೆ ಇವತ್ತು ಒಂದು ಜೋಡೆತ್ತಿನ ಜೊತೆಗೆ ಒಬ್ಬ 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 ವ್ಯಕ್ತಿಯನ್ನ ಕಳಿಸಿದ್ರೆ ಇವತ್ತು ಅವನಿಗೆ 600 ರೂಪಾಯಿ ಒಂದು ಪಗಾರಿದೆ. ಇದೆಲ್ಲದರ ನಡುವೆ ರೈತನಿಗೆ ಇವತ್ತು ಆ ಜೋಡೆತ್ತುಗಳನ್ನ ಕಟ್ಟಿ ನಿಭಾಯಿಸ್ತಕ್ಕಂಥದಕ್ಕೆ ತುಂಬಾ ಹೊರೆ ಆಗ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರ ಆ ಜೋಡೆತ್ತಿನ ರೈತರಿಗೆ ಒಂದು ಸಹಾಯಕ್ಕೆ ಬಂದ್ರೆ ಅವರಿಗೆ ಮಾಸಿಕವಾಗಿ 11,000 ರೂಪಾಯಿಗಳನ್ನ ಆ ಸರ್ಕಾರದಿಂದ ಅನುದಾನವನ್ನ ನೀಡಿದ್ರೆ ಅಥವಾ ಅದರಿಂದ ಜೋಡೆತ್ತಿನ ಕೃಷಿಕರಿಗೆ ಅವರು ತಮ್ಮ ದನಕರುಗಳಿಗೆ ಹಿಂಡಿ, ಮತ್ತೊಂದು ಮೇವು ಮತ್ತು ಅವುಗಳ ಖರ್ಚು ವೆಚ್ಚ ಮತ್ತು ಲಾಲನೆ ಪಾಲನೆಯನ್ನ ಮಾಡಲಿಕ್ಕೆ ಅದು ಅನುಕೂಲವಾಗ್ತದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ ಆ ವೇದಿಕೆ ಮುಖಾಂತರನು ಕೂಡ ಸರ್ಕಾರಕ್ಕೆ ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಅದರಲ್ಲಿ ಹಮ್ಮಿಕೊಂಡಿರೋದ್ರಿಂದ ಅವತ್ತಿನ ದಿನ ಮುಳವಾಡ ಗ್ರಾಮದಲ್ಲಿ ಜೋಡೆತ್ತು ಕಟ್ಟಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಅವತ್ತು ತಮ್ಮ ಜೋಡೆತ್ತುಗಳನ್ನ ತಂದ್ ಕಿಶಿಂದ ಒಂದು ಈ ದುಂಡೇಶ್ವರ ಆಶ್ರಮದಿಂದ ಒಂದು ಮೆರವಣಿಗೆ ಸಾಗ್ತದೆ. ಆ ಮೆರವಣಿಗೆ ಗ್ರಾಮದ ಎಲ್ಲ ರಾಜಬೀದಿಗಳಲ್ಲಿ ಸಾಗಿ ಬಂದು ಮುಂದೆ ಆ ಮೆರವಣಿಗೆ ಗ್ರಾಮದ ಮುಖ್ಯ ಬೀದಿಯಲ್ಲಿ ಸಂಚರಿಸಿ ಮತ್ತೆ ಅದು ಶ್ರೀ ಸತ್ಯ ಸಾಯಿಬಾಬಾ ರಂಗ ಮಂದಿರದ ಮುಂದೆ ಆ ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯವಾಗ್ತದೆ. ಅದ ನಂತರ ವೇದಿಕೆ ಕಾರ್ಯಕ್ರಮ ಇರ್ತದೆ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀಯುತ ಬಸವರಾಜನ್ ಬಿರಾದರ್ ಸರ್ ಅವರು ಮತ್ತು ಶಶಿಕಾಂತ್ ಗುರೂಜಿ ಅವರು ಆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಲವೊತ್ತು ಅವರು ಮಾತನಾಡಲಿದ್ದಾರೆ. ಆ ಸಂದರ್ಭದಲ್ಲಿ ಗ್ರಾಮದ ಕೆಲವು ರೈತ ಬಾಂಧವರಿಗೆ ಒಂದಿಷ್ಟು ಸನ್ಮಾನ ಕಾರ್ಯಕ್ರಮಗಳನ್ನ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ರೈತರಿಗೂ ಕೂಡ ಒಂದಿಷ್ಟು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದ್ರಿಂದ ಗ್ರಾಮದ ಎಲ್ಲ ರೈತ ಬಾಂಧವರು ಅವತ್ತು ಆ ಕಾರ್ಯಕ್ರಮಕ್ಕೆ ಆಗಮಿಸಿ, ಅದು ನಮ್ಮ ಕಾರ್ಯಕ್ರಮ ಅಲ್ಲ, ಗ್ರಾಮದ ರೈತರ ಕಾರ್ಯಕ್ರಮ ಅಂತ ಹೇಳಿ ತಿಳಿದು ತಾವುಗಳೆಲ್ಲ ಆಗಮಿಸಿ ಈ ನಂದಿ ಕೂಗು ಅಭಿಯಾನಕ್ಕೆ ತಾವುಗಳೆಲ್ಲ ಕೈ ಜೋಡಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ನಂದಿ ಸೇನೆಗೆ, ನಂದಿ ಸೇನೆಗೆ, ನಂದಿ ಕೂಗು ಅಭಿಯಾನಕ್ಕೆ, ನಂದಿ ಕೂಗು ಅಭಿಯಾನಕ್ಕೆ, ನಂದಿ ಕೂಗು ಅಭಿಯಾನಕ್ಕೆ, ನಂದಿ ಸೇನೆಗೆ, ನಂದಿ ಸೇನೆಗೆ, ನಂದಿ ಕೂಗು ಅಭಿಯಾನಕ್ಕೆ, ನಂದಿ ಕೂಗು ಅಭಿಯಾನಕ್ಕೆ, ನಂದಿ ಕೂಗು ಅಭಿಯಾನಕ್ಕೆ.